Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಈರುಳ್ಳಿ ಪಕೋಡ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈರುಳ್ಳಿಯನ್ನು ಗಾಲ್ ಗಾಲ್ ಹೆಚ್ಚಿ ಅದನ್ನೆಲ್ಲ ಬಿಡಿ ಬಿಡಿಯಾಗಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು, ಒಂದು ಸ್ವಲ್ಪ ಸಕ್ಕರೆ, ಖಾರ ಪುಡಿ, ಇಂಗು, ಅರಿಶಿಣ ಪುಡಿ, ಆಮೇಲೆ ಹವೀದು ಒಂದು ಸ್ವಲ್ಪ ಕುಟ್ಟಿ ಹಾಕಬೇಕು. ಆಮೇಲೆ ಜೀರಿಗೆ ಹಾಕಿದ್ದೀನಿ, ಓಂಕಾಳು ಹಾಕಿದ್ದೀನಿ, ಎಳ್ಳು ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ರವೆ, ಉಪ್ಪಿಟ್ಟಿನ ರವೆ ಇರ್ತದಲ್ಲ, ಅದನ್ನು ಸ್ವಲ್ಪ ಕೂಡಿಸಿ ಅದನ್ನು ಪೂರ್ತಿ ಈಗ ಬಜ್ಜಿಗತಿ ಇದನ್ನು ಮಾಡ್ಕೋಬಾರ್ದು. ಅದನ್ನು ಹೆಂಗೆ ಕಲಿಸ್ಬೇಕು ಅನ್ನೋದನ್ನ ಈಗ ನಿಮಗೆ ಹೇಳ್ತಾ ತೋರಿಸ್ತಾ ಹೋಗ್ತೀನಿ. ನೀವು ಪೂರ್ತಿಯಾಗಿ ವಿಡಿಯೋ ನೋಡ್ಕೋತಾ ಇರ್ರಿ. ನೋಡಿ, ಕಲಿಸ್ತಾ ಇದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಕೊತ್ತಂಬರಿನೂ ಹಾಕಬೇಕು. ಈಗ ಹಾಕ್ತಾ ಇದ್ದೀನಿ. ಭರ್ಪೂರ್ ಕೊತ್ತಂಬರಿ ಹಾಕಬೇಕು. ನೀವು ಎಷ್ಟು ಕೊತ್ತಂಬರಿ ಹಾಕ್ತಿರಲ್ಲ ಅಷ್ಟು ಒಳ್ಳೇದಾಗ್ತದೆ, ಬರ್ತಾವೆ ಬಜ್ಜಿ ಪಕೋಡ ಇದು. ಈಗೆಲ್ಲ ಹಾಕಿ ಇದು ರೆಡಿ ಆಗಿದೆ ಹಿಟ್ಟೀಗ. ಈಗ ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಕರೆದು ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ನೋಡಿ, ಪಕೋಡ ರೆಡಿಯಾಗಿವೆ. ಇದನ್ನು ಪುದೀನ ಚಟ್ನಿ ಮತ್ತು ಟೊಮೆಟೊ ಸಾಸಿನ ಜೋಡಿ ಸರ್ವ್ ಮಾಡ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಾಗಿವೆ. ಈ ಮೆಥಡ್ನಲ್ಲಿ ಇಷ್ಟೆಲ್ಲ ಹಾಕಿ ನೀವು ಮಾಡ್ಕೊಂಡು ನೋಡಿ ಒಂದ್ಸಲ. ಚೆನ್ನಾಗಿ ಅನಿಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.